ಫ್ಲಿಪ್ಕಾರ್ಟಲ್ಲಿ ಬಾಕ್ಸು ಚಪ್ಪಲಿ ತರ್ಸಿನಲ್ರಿ, ನೋಡೋಣ ಯಾವ ಥರ ಬಂದೈತೆ ಅಂತ. ಆ ಪಾಪುಗೆ ಹೆಂಗೆ ಬಂದೈತೆ ಎಂಥದ್ದು ನೋಡೋಣ. ನಾವೆಲ್ಲ ಫ್ಲಿಪ್ಕಾರ್ಟಲ್ಲೇ ತರಿಸೋದು. ಅಮೆಜಾನಲ್ಲೂ ಚೆನ್ನಾಗಿತ್ತು ಅಂತೆ, ಫ್ಲಿಪ್ಕಾರ್ಟಲ್ಲೇ ಜಾಸ್ತಿ ಎಲ್ಲ ಥರದ್ದು. ಅದಕ್ಕೆ ನೋಡೋಣ ಅಂತ. ವಾ, ಚೆನ್ನಾಗೈತೆ ಕಣ್ರಿ, ಕೊಡ್ಬೋದ್ರಿ ಮುನ್ನೂರು ರೂಪಾಯಿ. ಇವರು ಚೆನ್ನಾಗಿಲ್ಲ ಅಂತಾರಲ್ರಿ ಪ್ರದೀಪಣ್ಣ, ಅವ್ರಿಗೆ ಸ್ವಲ್ಪನೂ ಗೊತ್ತಾಗಲ್ಲ ಎಂಥದ್ದು. ಇಷ್ಟೊಂದು ಚೆನ್ನಾಗೈತೆ, ಮತ್ತು ಯಾಕೋ ಚೆನ್ನಾಗಿಲ್ಲ ಅಂದಮೇಲೆ ಮತ್ತೆ ಎಂತಕ್ಕೆ ಇಟ್ಕೊಳೋದು? ಸುಮ್ಮನೆ ವಾಪಸ್ ಮಾಡೋಣ. ರಿಟರ್ನ್ ಐತೆ ಅಲ್ಲನೇ ಪಾಪು? ಹ್ಞೂ ಹ್ಞೂ ಮಾಡೋಣ ರಿಟರ್ನ್. ಸುಮ್ಮನೆ ಅಂತಕ್ಕೆ ಬೇರೆದು ನೋಡಿದ್ರೆ ಆಯ್ತು, ಚೆನ್ನಾಗಿದೆ. ಈ ಥರದ್ದು ಐತಂತೆ, ಅದಕ್ಕೆ ಬೇಡ ಅಂತಾರೆ. ಕೊಡ್ಸಿದ್ರು ಜನಗಳಿಗೆ ಹಿಂಗೆ, ಎಂತ ಮಾಡೋಕ್ಕಾಗತ್ತೆ? ಹೋಗಲಿ, ವಾಪಸ್ ಮಾಡಿದ್ರೆ ಆತು, ತಗೋತಾರೆ ಫ್ಲಿಪ್ಕಾರ್ಟರಿಗೆ. ಬೇಡ ಅಂತಾರ, ದುಡ್ಡು ನಮಗೆ ಬರ್ತತೆ. ನೀವೆಂಥದ್ರಲ್ಲಿ ತರಿಸ್ತೀರಾ? ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.